ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV Vlogs.
Next Arjuna ಈಗ ಅಪ್ಲೋಡ್ ಮಾಡ್ತಾನೆ ವಿಡಿಯೋಸ್ ಎಲ್ಲ. ಮತ್ತೆ ಏನಾದ್ರು ಹೇಳಿ.
ಹೌದು, ಇನ್ನು ಯಾರೆಲ್ಲ ನಮ್ಮ AV stories ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲಿ ರಿಯಲ್ ಹಾರರ್ ಇನ್ಸಿಡೆಂಟ್ಸ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ವಿತ್ ವೀಡಿಯೋಸ್ ಜೊತೆಗೆ. ನಿಮಗೆಲ್ಲ ಯಾರ್ಯಾರಿಗೆ ಹಾರರ್ ಸ್ಟೋರೀಸ್ ಮೇಲೆ ಇಂಟ್ರೆಸ್ಟ್ ಇದೆ, AV stories,
ಏನು ಗೊತ್ತಾ, ನಮಗೇನೆ ಒಂದೊಂದು ಸತಿ ಒಂಥರ ಮೈ ಜುಮ್ ಅನ್ನುತ್ತೆ, ಅಷ್ಟು ಚೆನ್ನಾಗಿ ಹೇಳ್ತಾನೆ ಕತೆನ. ನಾನೇ ವಿಡಿಯೋ ಶೂಟ್ ಮಾಡ್ತಾ ಇರ್ತೀನಲ್ಲ, ನಿನ್ನೆ ನನಗೆ ಮೈ ಜುಮ್ ಅಂತು. ನೆಕ್ಸ್ಟು ಒಂದು ಒಳ್ಳೆ ಕಾನ್ಸೆಪ್ಟ್ ಹೇಳಿದಾನೆ, ಒಂದು ಫ್ರೆಂಡ್ಶಿಪ್ ಬಗ್ಗೆ, ಅಂದರೆ ಅದು ರಿಯಲ್ ಸ್ಟೋರಿ ನಡೆದಿದ್ದು ಅದನ್ನು ಹೇಳಿದಾನೆ ನೋಡಿ, ಅದು ತುಂಬ ಚೆನ್ನಾಗಿದೆ ಅದು.
ಫ್ರೆಂಡ್ಶಿಪ್.
ಈಗ ಎಂದಿನಂತೆ ನಾವು ಜಿಮ್ಮಿಗೆ ಹೋಗಿ ಬರುತ್ತೇವೆ.
ಮತ್ತು ತುಂಬ ಜನ ಕೇಳ್ತಿದ್ರಿ ನಮ್ಮ ಡಯಟ್ ಪ್ಲ್ಯಾನ್ಸು ಮತ್ತು ನಮ್ಮ ವೆಯ್ಟ್ ಲಾಸ್ ಹೆಂಗೆ ಏನು ಅಂತ. ಸೊ ಇದು ಕಂಪ್ಲೀಟಾಗಿ ವ್ಲಾಗ್ ಬಂದ್ಬಿಟ್ಟು ನಮ್ಮ ವೆಯ್ಟ್ ಲಾಸ್ ಬಗ್ಗೆ ಆಗಿರುತ್ತೆ. ಮತ್ತು ಹೆಂಗೆಲ್ಲ ನಾವು ವೆಯ್ಟ್ ಲಾಸ್ ಮಾಡ್ತೀವಿ, ಏನೆಲ್ಲ ತಿಂತೀವಿ ದಿನಕ್ಕೆ ಅನ್ನೋದನ್ನು ನಿಮಗೆ ತೋರಿಸ್ತೀವಿ, ಬನ್ನಿ.
ಓಕೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಅಂದರೆ ಫ್ರೆಶ್ ಅಪ್ ಆದಮೇಲೆ
ಅಂದರೆ ಈಗ ಹೊರಡ್ಬೇಕಾದ್ರೆ ಜಿಮ್ಗೆ ಒಂದು ಲೋಟ ಬಿಸಿ ನೀರು
ಬಿಸಿನೀರು ಕುಡಿತಾನೆ.
ಕುಡಿತೀವಿ. ಬಿಸಿನೀರು ಕುಡೀರಿ. ಸೊ ಬೆಳಿಗ್ಗೆ ಅಂದರೆ ಹೋಗ್ಬೇಕಾದ್ರೆ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣನೂ ಕುಡಿಬೋದು. ಬಟ್ ಹಾಲು, ಟೀ, ಕಾಫಿ ಏನು ಕುಡಿಬಾರ್ದು. ಯಾಕಂತ ಅಂದರೆ ಅದೆಲ್ಲ ಬಂದ್ಬಿಟ್ಟು ಅದರಲ್ಲೂ ಫ್ಯಾಟ್ ಇರುತ್ತೆ, ಆದರೆ ಗುಡ್ ಫ್ಯಾಟೇ, ಬಟ್ ನಾನು ಕುಡಿಯಲ್ಲ. ನಾನು ಬರೀ ಬಿಸಿನೀರು ಕುಡಿತೀವಿ.
ನಾನು ಕುಡಿಯಲ್ಲ, ಅರ್ಜುನು ಕುಡಿಯಲ್ಲ.
ಈಗ ನೆಕ್ಸ್ಟ್ ಬಂದು ನಿಮಗೆ ತೋರಿಸ್ತೀನಿ.
ಹಾಲೊಟ್ಟಿಗೆ ಕುಡಿಬೇಕದು.
ನೆಕ್ಸ್ಟ್ ಇವಾಗ ವರ್ಕೌಟ್, ನಾವೇನೇನು ವರ್ಕೌಟ್ ಮಾಡ್ತೀವಿ ಅಂದರೆ ಅದನ್ನು ತೋರಿಸ್ತೀವಿ ನಿಮಗೆ ವರ್ಕೌಟ್ ಮಾಡೋದು.
ಮಾತಲಿ ನೀ ಮುಂದೆ ಅಲ್ಲಿಗೆ ಬಾಯೆಂದೆ, ತಪ್ಪದೆ ನಾ ಬಂದೆ, ಅಲ್ಲಿಯೇ ನೀನಿರುವೆ ಎಂದರು. ಎಲ್ಲರೂ ನೀನಿಲ್ಲೇ ಅಂದರು. ಪ್ರೇಮ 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 ಪ್ರೇಮ.
ಓಕೆ, ಇವಾಗ ಸೊ ಡಯಟ್ ಅಂತ ಹೇಳಿದ್ವಲ್ಲ, ಸೊ ಇವಾಗ ವರ್ಕೌಟ್ ಆದಮೇಲೆ
ಚಪಾತಿ ಮತ್ತು ಕಡಲೆಕಾಳಿನ ಪಲ್ಯ ಡೈಲಿ ಇಲ್ಲಿ ಬಂದು ತಿನ್ಬಿಡ್ತೀವಿ ನಾವು.
ಚಪಾತಿ ಮತ್ತು ಕಡಲೆಕಾಳು.
ವೆಜ್ಜು ಇಲ್ಲೇ ತಿನ್ನೋದು. ಚಪಾತಿ ಈಗ ಡಯಟಲ್ಲಿ ಇರೋದ್ರಿಂದ ಚಪಾತಿ ಅಮ್ಮಗೆ ಮಾಡೋಕ್ಕಾಗಲ್ಲ, ಸೊ ಅದಕ್ಕೆ ಚಪಾತಿ ಇಲ್ಲೇ ಬಂದು ತಿನ್ಬಿಡ್ತೀವಿ ನಾವು. ಅಂದರೆ ಇಲ್ಲಿ ಡೈಲಿ ಒಂದೊಂದು ಪಲ್ಯ ಇರುತ್ತೆ. ಸೊ ವೆಜ್ಜು ಇವತ್ತು ಕಡಲೆಕಾಳಿನ ಪಲ್ಯ ಇದೆ.
ಸೊ ಎರಡು ಚಪಾತಿ ತಾನು, ಎರಡು ಚಪಾತಿ, ಅವನು ಎರಡು ಚಪಾತಿ, ನಾನು ಎರಡು ಚಪಾತಿ. ಫಿನಿಶ್.
ಓಕೆ, ಈಗ ತಿನ್ಬಿಟ್ಟು ನೆಕ್ಸ್ಟ್ ಮಧ್ಯಾಹ್ನ ಸಿಗ್ತೀವಿ ನಿಮಗೆ.
ಓ, ಅಥರ್ವ ಬಂದ್ಬಿಟ್ಟಿದ್ದಾನೆ ಮನೆಗೆ. ಸ್ಕೂಲ್ಗೆ ಬೇರೆ ಸೇರಿದಾನೆ ಅಥರ್ವ.
ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರಪ್ಪ?
ABCD ಒತ್ತು ಬಿಡಿ.
ABCD ಹೊಡಿ ಬೀಡಿ.
A B A B C D E
ಏಯ್ ಸುಮ್ಮನೆ.
ಇವನೊಬ್ಬ body, ಈ ಪಪ್ಪ ದೊಡ್ಡ ಬೋಡಿ.
F G. ಏಯ್ ಸುಂದರ,
ಯಾಪ ಮನೆಗೆ ಬಂದ್ಬಿಟ್ಟಿದ್ಯಾ ಇವತ್ತು ಸ್ಪೆಷಲ್ ಆಗಿ?
ಸುಮ್ಮನೆ ವಿಸಿಟ್, ಜಸ್ಟ್ ವಿಸಿಟ್ ಅಷ್ಟೇ.
ಅದೇ ವಿಸಿಟ್ ಅಂತ ಅವನ ಮನೆಗೆ ಅವ್ನು ಬಂದ.
ಅಥರ್ವ, ಅಥರ್ವ ಇಲ್ಲ ನೋಡ ಬೇಗ,
ಅಥರ್ವ ಅಲ್ಲೋಡ ಅಲ್ಲಿ, ಅಲ್ಲೋಡ ಅಲ್ಲೋಡ ಅಲ್ಲೋಡ
ಹಾ, ಹೊರಡ.
ಇಲ್ಲಿ ನೋಡಿಲ್ಲಿ ಅಥರ್ವ,
ಅಥರ್ವ ಅಲ್ಲೋಡ ಅಲ್ಲೋಡಲ್ಲಿ ಚಿಕ್ಕಪ್ಪ
ಇವನನ್ನು ನೋಡಲು ಬಂದ ವಿಸಿಟ್.
ಹುಷಾರಾಗ್ ಬಾ.
ಚಿಕ್ಕಪ್ಪ ಕೂಗ್ತದೆ ನೋಡಲ್ಲಿ.
ಗೋಲಿ
ಗೋಲಿ ಗೋಲಿ ಹಿಂಗಾಡೋದಿಲ್ಲ.
ಆಟ ಆಡ್ತೀಯಾ?
ಇಲ್ಲೋಡಿಲ್ಲ ಇಲ್ಲೋಡಲ್ಲಿ
ಆಟ ಆಡ್ತೀಯಾ? ಮತ್ತೆ ಹೇಳು, ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ
ಏನು ಹೇಳ್ಕೊಡ್ತಮ್ಮ? ABCD ಹೇಳು. ಎ ಕೊಡಿಲಿ ಗೋಲಿ ಒಂದು ತೋರ್ಸ್ಕೊಡ್ತೀನಿ ಕೊಡು.
ಅಥರ್ವ?
ಏ ಬಾಯಿಗೆ ಹಾಕೊಂಬಿಟ್ಟಿಯಪ್ಪ.
ಏ ಬಿಡೋ, ಬೇಡ ಕಣದು.
ಅಥರ್ವ, ಅಥರ್ವ ಹೇಳ,
ಇರು ಇರು ನೋಡಲ್ಲಿ ಏನು ಹೇಳ್ಕೊಡ್ತದೆ ನೋಡಲ್ಲಿ.
ABCD ಹೇಳ್ಕೊಡ್ತಾರ ಮಗನೇ ಅಲ್ಲಿ?
ಮಾತಾಡು ಫಸ್ಟು.
ಹಾಂ, ಬೋರ್ಡಾ?
ಏಯ್
ಆಟ ಆಡಿಸ್ತಾರೆ,
ಓ, ಬರೆಸ್ತಾರಾ?
ಬರ್ಸ್ತಾರಂತ ಪೇಂಟ್
ಪೇಂಟ್ ಮಾಡಿಸ್ತಾರೇನಪ್ಪ?
ಪೇಂಟ್ ಮಾಡಿಸ್ತಾರಾ?
ಚೆನ್ನಾಗಿ ಹೇಳ್ಕೊಡ್ತಾರ ಮಗನೇ ಸ್ಕೂಲಲ್ಲಿ?
ಕೊಡ್ತೀನಿ ಕೊಡ್ತೀನಿ, ಮಾತಾಡು. ನಿನಗೆ ಕೊಡ್ತೀನಿ, ಮಾತಾಡು.
ಎರಡು ವೇಸ್ಟ್ ಬಾಡಿಗಳು
ಅದು ಇದ್ದು ಬಿಡು.
ಅಥರ್ವ, ಓಯ್ ಅಥರ್ವ.
ಕ್ಯಾಮ್ರಾ ಕ್ಯಾಮ್ರಾದು
ಓಕೆ, ಇವಾಗ ಅಥರ್ವ ಮತ್ತೆ
ಹೌದು, ಈಗ ನಾನೊಬ್ರೇ ಕೆಲಸ ಇರೋರು, ಕೆಲಸ ಇಲ್ಲ.
ಇವನು ಬಂದ, ರಾಘು ಬಂದಿದ್ದಾನೆ ನಮ್ಮ ಮನೆಗೆ.
Just visit, just visit.
camera ಮಾತಾಡ, Camera.
ಎಲ್ಲರನ್ನು ನೋಡಿ ತುಂಬಾ ದಿನ ಆಯ್ತಲ್ಲ, ಜಸ್ಟ್ ವಿಸಿಟ್.
ಹಾಂ, ಅದೆಲ್ಲ ಮುಟ್ಬಾರ್ದು, ಕ್ಯಾಮ್ರಾ ಕಟ್ಟಾಗ್ತದೆ.
ಅಥರ್ವ ಬಾಯ್, ನಾ ಆಚೆ ಹೋಗ್ತಾ ಇದ್ದೀನಿ.
ಕಾಸ್ಟ್ಲಿ.
ಮತ್ತೆ ಮಾತಾಡು, ಮತ್ತೆ ಮಾತಾಡಲ್ಲ ಅಂದರೆ ನಾನು ಹೋಗ್ತೀನಿ ಇವಾಗ.
ನಮಗೆ ತುಂಬಾ ಕೆಲಸ ಉಂಟು.
ಬಾಯ್ ಮಗನೇ.
ಯಾಕೋ
ಏನಪ್ಪ ಅದು ಚರಿ?
ಚೆನ್ನಾಗಿ ತಿಂತಾರೆ.
ಹೆಂಗ್ ಚಾಕ್ಲೇಟ್, ಅದ್ರ ಚಾಕ್ಲೇಟ್ ಅದು ಹೆಂಗ್ ತಿನ್ನಕ್ ಅನ್ಕೋತಿ.
ಇವಾಗ ರುಚಿ ಕಾಣಿಸ್ತದೆ ಬೇಡ, ಕಳೆದ ಮೇಲೆ ರುಚಿ ಸಿಕ್ತು. ಎಲ್ಲ ಕಡ್ ತಿಂತಾವ. ಸುಮ್ಮನೆ ಹತ್ರ ಹತ್ರ ಬಿಡ, ಕಚ್ಬಿಡ್ತಾನೆ.
ಹಂಗೆ ನೋಡ್ದ, ಕಡ್ದು ಕಡ್ದು ತಿಂತಾವ ಅವು. ಅವು ಒಂದ್ಸತಿ ಗೊತ್ತಾಗಂಟ ಅಷ್ಟೇ, ಅದಕ್ಕೆ ಗೊತ್ತೇ ಇಲ್ಲ ಏನು ಅದು ಅಂತ.
ಇವಾಗ ರುಚಿ ಸಿಕ್ತು.
ತಿನ್ನಪ್ಪ ಬಂಗಾರ.
ತಂದು ಹಾಕಿದ್ರೆ ತಾನೆ ತಿನ್ನಕ್ಕೆ.
ಗೋಡೆ ಏನಾಗ್ತದೆ ಅದು? ಗೋಡೆ
ಮಟನ್
ಕೊಳ್ಳಿ ದೇವ ಇದ್ದಂಗೆ ಐತೆ.
ಮಟನ್ದ.
ಮಟನ್ ಫ್ಲೇವರ್.
ಮತ್ತೆ ಊಟ ಏನು ಕೊಡಕ್ಕೆ ಹೋಗ್ಬೇಡಿ ಜಾಸ್ತಿ. ಹಾಂ, ಊಟ ಗೀಟ.
ಹ್ಞೂ, ಅದೊಂದು ಕೊಟ್ರೆ ಅದು ಊಟ ಕೊಡ್ಬಾರ್ದು ಕಣೋ.
ಕೈ
ಅದೇ.
ಮತ್ತೆ ಇನ್ನೇನ ಸಮಾಚಾರ?
ಏನಿಲ್ಲ ಪಪ್ಪು ಬಾ.
ಹಾ, ಏನಪ್ಪ ಸಮಾಚಾರ?
ಹೇಳ್ಬೇಕು, ಏನು ಟಿಫನ್ ತಿಂದೆ?
ಟಿಫನ್ ದೋಸೆ.
ಹೌದಾ, ನೀನೇನು ತಿಂದಪ್ಪ?
ನೀನು ತಿಂದಪ್ಪ? ಇನ್ನೂ ಏನು ತಿಂದಿಲ್ಲ.
ಯಾಕ ಇದಕ್ಕೆ ಹೋಗಿಲ್ಲ ಸ್ಕೂಲ್ಗೆ? ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಅಥರ್ವ? ಯಾಕೆ ಸ್ಕೂಲ್ಗೆ ಹೋಗಿಲ್ಲ ನೀನು? ಸುಮ್ಮನೆ ಹೋಗಿಲ್ವಾ?
ಚಾಕ್ಲೇಟ್ ತಿಂತೀನಿ, ಈಗ ಯಾರು ಇಲ್ಲ ಅನ್ಬಿಟ್ಟು ಆಚೆ ಓಡೋದೈತೆ.
ತೆಗಿ ಹೇಳಿ. ಹಾಂ ಬಾರಪ್ಪ ಬಾ. ಹಾಂ ಅಲ್ಲಿಂದ ಬಾ, ಆಯಿತು.
ಬಾ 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 ಬಾ, ಓಡು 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 ಓಡು. ಆಯ್ತಪ್ಪ, ಚಾಕ್ಲೇಟ್ ತಿಂದಿದ್ದಾಯ್ತಾ?
ಓಕೆ, ಇವಾಗ ನಾನು ಅರ್ಜುನ ಸ್ಟುಡಿಯೋಗೆ ಹೋಗ್ತಾ ಇದ್ದೀವಿ. ಸ್ಟುಡಿಯೋ ಹೋಗಿ ನಿಮಗೆ ಸಿಗ್ತೀವಿ.
ಬಾ ready.
ಹಾಂ ಬಾಯ್.
Welcome to
AV Vlogs, AV Vlogs,
ಯಾವ್ದೊಂದು ಹೊಸದ್ ಕಂಡು ಹಿಡ್ದು.
AV.
Okay, ಇವಾಗ ನಾವು ಎಲ್ಲ ಹೋಗ್ತಿದೀವಿ ಅಮ್ಮ?
ಹಾಯ್.
ಎಲ್ಲಿಗೆ ಹೊರಟಿದೀವಮ್ಮ?
ಏನ್ ಸುಮ್ಮನೆ ಬೇಜಾರು, ಹಂಗೆ ಓಡಾಡ್ಕೊಂಬರೋಣ ಅಂತ ಹೊರಟಿದೀವಿ. ನಮ್ಮ ಸೈಟ್ ಹತ್ರ ಹೋಗ್ಬಿಟ್ಟು ಹಂಗೆ ಬರೋಣ ಅಂತ.
ಓಕೆ, ಈಗ ನಮ್ಮ ಸೈಟ್ ಹತ್ರ ಹೋಗ್ತಿದೀವಿ,
Site ಹತ್ರ ಹೋಗಿ ಅಲ್ಲಿ ಸ್ವಲ್ಪ ನೋಡ್ಕೋಬೇಕು.
ನೋಡ್ಕೊಂಡು ಬರ್ಬೇಕು ಅಲ್ಲ, ಸೊ ಅದರಿಂದ ಓ ಕಣ, ಅದರಿಂದ ಹೋಗ್ತಿದೀವಿ, ಹೋಗಿ ನೋಡ್ಕೊಂಡು ಬರ್ಬೇಕು. ಇಲ್ಲಿ ಮಗುನು ಮಲಗಿದೆ, ಹೆಂಗ್ ಬೆಳ್ ಬೆಳಗ್ಗೆ ಬೆಳ್ ಬೆಳಗ್ಗೆ ವರ್ಕೌಟ್ ಎಲ್ಲ ಮಾಡ್ಬಿಟ್ಟು ಬಂದ್ಬಿಟ್ಟು ಹೆವಿ ನೋವು, ಕೈ ಎತ್ತಕ್ಕಾಗ್ತಿಲ್ಲ.
ಕೈಯೆಲ್ಲ ನೋವು.
ವೆಯ್ಟ್ಸ್ ಸ್ವಲ್ಪ ಜಾಸ್ತಿ ಹೊಡೆದ್ವಿ, ಸೊ ಅದರಿಂದ ನಡಿ.
ಇವತ್ತು ಚೆಸ್ಟ್ ವರ್ಕೌಟ್ ಇತ್ತಲ್ಲ, ಅದಕ್ಕೆ. ಅರ್ಜುನ್ ಕೈ ಹೆಂಗ್ ಇಟ್ಕೊಂಡ.
ಮಾತಾಡು.
ಹೇಳು.
ಹೇಳು, ನೀನ್ ಮಾತಾಡು.
ನಾವೇನು ಹೇಳೋದು, ನೀವು ಹೇಳಬೇಕು.
ಏನಿಲ್ಲ, ಹೋಗ್ತಾ ಎಲ್ಲಾರು.
ಬೇಜಾರ್ ಕಡೆ ಬೇಜಾರು, ಅದಕ್ಕೆ ಮೈಂಡ್ ಫ್ರೆಶಿಂಗ್ಗೆ ಹೋಗ್ತಾ ಇದೀವಿ.
ಬೇಜಾರಾಗುತ್ತೆ ಅದಕ್ಕೆ.
ಆಕ್ಚುಲಿ ಡ್ಯಾಡಿ ಮೈಸೂರಿಗೆ ಹೋಗ್ಬೇಕಿತ್ತಲ್ಲ, ಸೊ ಅದ್ ಇವತ್ತು ಕಳಿಸ್ಲಿಲ್ಲ.
ಪಾಪ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಹೋಗಿಲ್ಲ.
ನಮ್ಮಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಡ್ಯಾಡಿ ಹೋಗ್ತಿಲ್ಲ. ಸೊ ಓಕೆ, ಈಗ ಅಲ್ಲಿ ಹೋಗ್ಬಿಟ್ಟು ಹೋಗ್ತಾ ಹೋಗ್ತಾ ನೋಡೋಣ.
ನಮ್ಮ ಮನೆಯಲ್ಲಿ ಒಬ್ರಿಗೆ ಹುಷಾರಿಲ್ಲ ಅಂದ್ರೆ ಎಲ್ಲಿಗೂ ಹೋಗಲ್ಲ ನಾವು.
ಹೌದು.
ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀನಿರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾನಿನಗೆ ಬೇಡವೇ. ನೀ ದೂರವಾದರೆ ನನಗಾರು ಆಸರೆ.
ನೆರಳನು ಕಾಣದ ಲತೆಯಂತೆ.
ಓಕೆ, ಈಗ ನಮ್ಮ ಅಮ್ಮಂಗೆ ಹೊಟ್ಟೆ ಭಯಂಕರ ಹಸ್ಬಿಟ್ಟು ಪಾಪ ಮಶ್ರೂಮ್ ತಿನ್ನೋಕೆ ಬಂದಿದ್ದಾರೆ.
ನಮ್ಮ ಅಮ್ಮಂಗೆ ಭಯಂಕರ ಹೊಟ್ಟೆ ಹಸಿದ್ಬಿಟ್ಟು ಮಶ್ರೂಮ್ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಮಶ್ರೂಮ್ ಊಟ ನಮ್ಮಮ್ಮ ಅಬ್ಬ.
ಊಟ ತಗೊಂಡೆ ನಾನು.
ನಾನು ಮಶ್ರೂಮ್ ಕಬಾಬ್ ತಗೊಂಡೆ, ಅರ್ಜುನು ಡ್ಯಾಡಿ ಏನು ತಗೊಂಡಿಲ್ಲ.
ಅವ್ರು ತಿನ್ನಕ್ಕೆ ಕಬಾಬ್ ಅದೆಲ್ಲ ಇದು ಮಶ್ರೂಮ್ ತಿನ್ನಕ್ಕೆ ಹೇಳ್ತಾರೆ, ಎಷ್ಟು ಒಳ್ಳೇದು ಅದು ತಿಂದರೆ.
ಮಶ್ರೂಮ್ ತಿನ್ನೋಕ್ಕೆ ಹೇಳ್ತಾರೆ. ಸೊ ನಮ್ಮ ಬಾಸು ಬಂದಿದ್ದಾರೆ,
ಆಗಿದೆ ಇದು.
ನಮ್ಮ ಚರಿ ಬಾಸ್ ಬಂದಿದ್ದಾರೆ, ಇಲ್ಲಿ ಕೂತಿದ್ದಾರೆ. ಅವರೇ ಮೇಯ್ನ್ ಬಾಸ್ ಇಲ್ಲಿ ನಮಗೆಲ್ಲ ಬಾಸ್ ಇವರೇ, Cherry boss. Open the bottle ಟಲ್ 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 ಟಲ್, open the bottle ಟಲ್ ಟಲ್.
ಇಲ್ಲ ನೋಡಿ ಇವರು
Okay,
7:30ಗೆ ತುಟಿ ಒಣಗತ್ತೆ, ಏನು ಮಾಡೋಣ?
ನೀವು ಈ ಜ್ಯೂಸ್ನ ಕುಡೀರಿ. ಓಕೆ, ಇವಾಗ ರುಬುತ್ತಾ ಅವ್ರು ನೋಡೀಗ. ಸೊ ಇದು ಬಂದು ಪುದೀನ ಮಶ್ರೂಮ್ ಕಬಾಬು, ಇದು ನಾರ್ಮಲ್ ಕೆಂಪು ಕಬಾಬು, ಇದು ಬಂದು ಕಾಂಬೋ, ಫಿಶ್ ಕಾಂಬೋ.
ಕಾಂಬೋ.
ಹಾಂ, ಕಾಂಬೋ, ಸಾರಿ, ಮಶ್ರೂಮ್ ಕಾಂಬೋ.
ವಿಷ ಮಶ್ರೂಮ್ ಕಾಂಬೋ
ಹೆಂಗಿದೆ ಅರ್ಜುನ್? ಅಮ್ಮ ಹೆಂಗಿದ್ಯಮ್ಮ? ಟೇಸ್ಟ್ ಚೆನ್ನಾಯ್ತಾ? ಏಯ್ ಚೆನ್ನಾಗಿರುತ್ತೆ ಕಣ.
ಚೆನ್ನಾಗಿದೆ.
ಮುದ್ದೆ ಸಾಫ್ಟಾಗಿದೆಯಾ?
ಮುದ್ದೆ ಸಕ್ಕರೆ
ನಿಮಗೆ ರಿವ್ಯೂ ಹೇಳಬೇಕು ಅಂತ ಎರಡು ತುತ್ತು ತಿಂತಾ ಇದ್ದೀನಿ ಅಷ್ಟೇ.
ತಿನ್ಸಾ?
ಇಲ್ಲ ಬೇಡ ನನಗೆ. ಸೊ ಒಂದು ಕಾಂಬೋದಲ್ಲಿ ಏನೇನು ಕೊಡ್ತಾರೆ ಅಂದರೆ, ಸೊ ನೋಡಿ, ಒಂದು ಪಾಯಸ ಕೊಡ್ತಾರೆ, ಕಬಾಬು, ಮತ್ತು ಇದು ಮಶ್ರೂಮ್ ಸಾರು, ಮತ್ತು ಇದು ರೈತ, ಇದು ಪಲಾವು, ಮತ್ತು ಒಂದು ಮುದ್ದೆ, ಒಂದು ವಾಟರ್ ಬಾಟಲು. ಸೊ ಇಷ್ಟು.
ಸೂಪು ಕೊಡ್ತಾರೆ.
ಹಾಂ, ಸೂಪು ಕೊಡ್ತಾರೆ. ಸಾರಿ, ಸೂಪ್ ಹೆಂಗಿದೆ?
Okay okay.
ಉಪ್ಪ ಚೆನ್ನಾಗಿದೆ. ಸೊ ಟ್ರೈ ಮಾಡ್ಬೋದು. ಓಕೆ, ಇವೆಲ್ಲ ನಾವಿವಾಗ ತಿಂದು ಸಿಗ್ತೀವಿ ಆಮೇಲೆ.
ಓಕೆ, ಅದೆಲ್ಲ ಆದಮೇಲೆ ಮಧ್ಯಾಹ್ನ ನೀನು ತಿಂದಿದ್ದು ತೋರಿಸ್ತಾ.
ಚಪಾತಿ ತಿನ್ನಲ್ಲ
ಓಕೆ, ಇದಿಷ್ಟು ನಾನು ಒಬ್ಬನೇ ತಿಂತೀನಿ ಅನ್ಕೋಬೇಡಿ, ನನಗೆ ವೇಣಿಗೆ ಇಬ್ರಿಗೂ ಇದು ಒಂದೇ ತಟ್ಟೆಯಲ್ಲಿ ತಿನ್ನೋದೀಗ.
ಇಬ್ಬರು ಒಂದೇ ತಟ್ಟೆಲಿ.
ಏನಂದರೆ ನಾವು ಮಾಡೋ ಡಯಟ್ ಇದು. ಬೆಳಗ್ಗೆ ಒಂದು ಗ್ಲಾಸ್ ಬಿಸಿ ನೀರು ಕುಡಿತೀವಿ, ಅದಾದಮೇಲೆ ವರ್ಕೌಟ್ ಮುಗಿಸ್ಕೊಂಡು ನೆಕ್ಸ್ಟು ಸೀದಾ ಚಪಾತಿ ತಿಂತೀವಿ.
ಮತ್ತು ಮ್ಯಾಂಗೋ ತಿಂದ್ವಿ, ಅದೊಂದು ತೋರಿಸ್ಲಿಲ್ಲ.
ಫ್ರೂಟು ಮಧ್ಯದಲ್ಲಿ ಯಾವ್ದಾನ ಒಂದು ಫ್ರೂಟ್ ತಿಂತೀವಿ. ಸೊ ಇವತ್ತು ನಾನು ತಿಂದಿಲ್ಲ, ಸ್ಕಿಪ್ ಮಾಡಿದೆ. ಏನಕ್ಕೆ ಅಂದರೆ ನನಗೆ ಕ್ಲಾಸ್ ಇತ್ತು, ಡ್ಯಾನ್ಸ್ ಕ್ಲಾಸಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ವೇಣುನು ಮರ್ತೋಗ್ಬಿಟ್ಟವನೆ, ಅದು ವಿಡಿಯೋ ಮಾಡಿಲ್ಲ.
ನಾನು ತಿಂದೆ ಫ್ರೂಟ್ಸ್ ಎಲ್ಲ.
ಮಧ್ಯದಲ್ಲಿ ಒಂದು ಕಪ್ಪು ಫ್ರೂಟ್ ಯಾವ್ದಾನ ಏನಾದ್ರು ತಿನ್ನಿ.
ಈಗ ನೈಟು ಇದರಲ್ಲೊಂದು 3 ಪೀಸ್ ನನಗೆ, ವೇಣುಗೆ 3 ಪೀಸು, ಇದರಲ್ಲೂ ಅಷ್ಟೇ 3 3 ಪೀಸು, 4 4 ಪೀಸ್ ತಿಂತೀವಿ. ಆಮೇಲೆ ಜೊತೆಗೆ ಸೌತೆಕಾಯಿ ನೈಟು ಊಟ. ಜೊತೆಗೆ ಚಪಾತಿ ತಿಂತೀವಿ, ಬಟ್ ಚಪಾತಿ ಇವತ್ತಿಲ್ಲ, ಅಮ್ಮಂಗೆ ಹುಷಾರಿಲ್ವಲ್ಲ, ಸೊ ಅದಕ್ಕೆ ಚಿಕನ್ನು ಇದೇ ತಿನ್ಕೊಂಡು ಮಲಗ್ಬಿಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಸೊ ಚಪಾತಿ ತಿನ್ನಿ, ಇದ್ರ ಜೊತೆಗೆ ಬರೀ ಇದೇ ತಿನ್ಬೇಡಿ, ಚಪಾತಿ ಜೊತೆಗೆ ಚಿಕನ್ನು, ಅಂದರೆ ಒಂದು 4 ಪೀಸ್ ಚಿಕನ್ನು, ಇಷ್ಟು ದಪ್ಪ ಆದರೆ, ಇಷ್ಟಿಷ್ಟು ದಪ್ಪ ಆದರೆ 4 ಪೀಸ್ ಚಿಕನ್ ತಿನ್ನಿ, ಏನಾಗಲ್ಲ. ಆಮೇಲೆ ಎಲ್ಲ ಹೇಳ್ತಾರೆ ಮಸಾಲೆ ತಿನ್ನಬಾರ್ದು ಅದು ಇದು ಅಂತ. ಸೊ ಅದೆಲ್ಲ ಏನಿಲ್ಲ, ಅದೆಲ್ಲ ಏನು ಗೊತ್ತಾ, ಬಾಡಿ ಬಿಲ್ಡ್ ಮಾಡೋರಿಗೆ, ಆ ಸಿಕ್ಸ್ ಪ್ಯಾಕ್ ಕಾಣಲಿ ಅದು ಇದು ಅನ್ನೋರ್ಗೆ ಮಾತ್ರ. ಬಟ್ ನಾವೇನು ಸಿಕ್ಸ್ ಪ್ಯಾಕ್ ಮಾಡಬೇಕಾಗಿಲ್ಲ ನಮಗೆ.
ಅಲ್ಲ, ನಾನು ಮಾಡಬೇಕು, ಬಟ್ ಸಿಕ್ಸ್ ಪ್ಯಾಕ್ ಬರುತ್ತೆ, ಆದರೆ ಅದು ಬಾಡಿ.
ಅಲ್ಲ ನಾನು ಮಾಡಬೇಕು, ಬಟ್ ನಾವು ಬರುತ್ತೆ, ಬಟ್ ಬಾಡಿ ಬಿಲ್ಡಿಂಗ್ ಈ ಕಾಂಪಿಟೇಷನ್ಗೆಲ್ಲ ಹೋಗ್ತಾರೆ ಗೊತ್ತಾ, ಆ ಥರ ಬೇಕು ಅಂತ ಅಂದರೆ ಮಾತ್ರನೇ ಇದು ಮಾಡೋದು, ಏನಂತಾರೆ ಮಸಾಲೆ ಎಲ್ಲ ತಿನ್ನಲ್ಲ, ಆ ಥರ ಸ್ಟ್ರಿಕ್ಟ್ ಮಾಡೋದು. ಸೊ ನೀವು ಈ ಥರ ಎಲ್ಲ ತಿನ್ಕೊಂಡು ಸಿಕ್ಸ್ ಪ್ಯಾಕು ಮಾಡ್ಬೋದು. ನಾವು ಇವಾಗ ಮತ್ತೆ ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಮತ್ತೆ ಫುಲ್ ಸ್ಟ್ರಿಕ್ಟ್ ಡಯಟು. ಓಕೆ, ನೋಡಿದ್ರಲ್ಲ, ಇದು ನಮ್ಮ ನಾನು ತಿನ್ನೋ ಊಟ ದಿನಕ್ಕೆ. ಓಕೆ, ಅದೇ ನಾನು ವೇಣು.
ಅವನೊಬ್ಬನೇ ಅಲ್ಲ, ನಾನು ಸರಿ.
ಓಕೆ, ಇನ್ನು ವೇಣು ನಾನು ಇಬ್ಬರು ಊಟ ಮಾಡಿಬಿಟ್ಟು ಇನ್ನು ಮಲಗ್ತೀವಿ. ನೆಕ್ಸ್ಟು ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗ್ತೀವಿ. ಅಲ್ಲಿವರೆಗೂ take care, bye bye, love you all.
Love you all, love you all.
ಚಿರಿತಾ.
ಸರಿ ಮಗನೇ.